ತೌಸಂಡ್ ಏಯ್ಟ್ ಹಂಡ್ರೆಡ್ you ಸಿನ ಫ್ರೀಯಾಗಿ ತಗೋಬೋದು ಗೈಸ್. ಸ್ಕಿಪ್ ಮಾಡ್ದಿರ ಎಂಡ್ವರೆಗೂ ನೋಡಿ, ಆವಾಗೇ ನಿಮಗೂ ವಿಡಿಯೋ ಅರ್ಥ ಆಗೋದು. ಇಲ್ಲಿ ಡಿಸ್ಕಾರ್ಡಲ್ಲಿ ಬಂದು B G M I ಅವರೇ ಬಂದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಒಂದು ಈವೆಂಟ್ ಅನ್ನೋದು ಆಡಿಸ್ತಾ ಇದ್ದಾರೆ ಗೈಸ್. ಇದು ಯಾವ ಥರ ಅಂತ ಹೇಳಿದ್ರೆ, ಇಲ್ಲಿ ಇಂಗ್ಲೀಷಲ್ಲಿ ಇದೆ, ನಾನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ, ನೋಡ್ಕೊಳ್ಳಿ ಗೈಸ್. ಈವೆಂಟ್ ಸ್ಪುಕಿ ಶೆಡ್ ಡೌನ್ ಈವೆಂಟ್ನ ಬಂದು ನಾವು ಬಂದು ಇವಾಗ ಈವೆಂಟ್ ಇದೆಯಲ್ಲ ಫೋರ್ ಪಾಯಿಂಟ್ ಓ ಈವೆಂಟ್ ಅನ್ನೋದನ್ನ ಅಲ್ಲಿ ಹೋಗಿ ನಾವು ಗೇಮ್ ಪ್ಲೇ ಆಡಬೇಕು ಗೈಸ್. ಆ ಈವೆಂಟು ಗೇಮ್ ಪ್ಲೇ ಆಡಿ ಒಂದು ಸ್ಕ್ರೀನ್ ಶಾಟು ಇಲ್ಲ ಗೇಮ್ ಪ್ಲೇ ವಿಡಿಯೋನ ಏನಾದರೂ ಒಂದು ಅಟ್ರಾಕ್ಟಿವ್ ಆಗಿರೋದು, ಇಲ್ಲ ಏನಾದರೂ ಒಂದು ಫನ್ನಿ ಮೂಮೆಂಟು, ಇಲ್ಲ ಏನಾದರೂ ಒಂದು ಇಮೇಜ್ ಅನ್ನೋದನ್ನ ಕ್ಯಾಪ್ಚರ್ ಮಾಡಬೇಕು ನಾವು ಈವೆಂಟಲ್ಲಿ ಆಡೋದನ್ನ. ಅದನ್ನು ಕ್ಯಾಪ್ಚರ್ ಮಾಡಿ ನೀವು ಬಂದು ಇನ್ಸ್ಟಾಗ್ರಾಮಲ್ಲೋ ಇಲ್ಲ ಡಿಸ್ಕಾರ್ಡಲ್ಲೋ ಮತ್ತು you I R ಅಂತ ನಾನು ತೋರಿಸ್ತೀನಿ ಇಲ್ಲಿ ಹೆಂಗೆ ಏನು ಅಂತ ಹೇಳ್ತಾ ಹೋಗ್ತಾ ಇರ್ತೀನಿ ನೋಡಿ ಇಲ್ಲಿ. ಅದ್ರಲ್ಲಿ ಬಂದು ನೀವು ಅಪ್ಲೋಡ್ ಮಾಡಬೇಕು ಗೈಸ್, ಇಮೇಜ್ ಆಗಲಿ ಇಲ್ಲ ವಿಡಿಯೋ ಆಗಲಿ. ಅದು ಮೇನ್ ಥಿಂಗ್ ಬಂದು ಎರಡು ಹ್ಯಾಶ್ ಟ್ಯಾಗ್ ಅನ್ನೋದು ಕೊಟ್ಟಿದ್ದಾರೆ ಇಲ್ಲಿ, ಓಕೆನಾ. Spooky shutdown and B G M I community ಅನ್ನೋದನ್ನ ನೀವು ಮೇಯ್ನಾಗಿ ಅಲ್ಲಿ ಆ್ಯಡ್ ಮಾಡಲೇಬೇಕು. ಮತ್ತು ನಿಮ್ಮ I ಡಿನ ಗೈಸ್, ಓಕೆನಾ, ನಿಮ್ಮ I D ಮರೀದಿರ ಹಾಕಬೇಕು. ಈ ಈವೆಂಟ್ ಬಂದು ಇಪ್ಪತ್ನಾಲ್ಕು ತಾರೀಕಿಗೆ ಸ್ಟಾರ್ಟ್ ಆಗೋಯ್ತು ಗೈಸ್, ಆಗಿ ಒಂದು ಎರಡು ದಿವಸ ಆಗಿದೆ. ಮರೀದಿರ ಇನ್ನು ಹದಿನಾಲ್ಕನೇ ಹದಿನಾಲ್ಕು ದಿವಸ ಅನ್ನೋದು ಈವೆಂಟು ರನ್ ಆಗುತ್ತೆ, ಓಕೆನಾ. ಈ ರಿವಾರ್ಡ್ ಅನ್ನೋದು ಕಲೆಕ್ಟ್ ಮಾಡ್ಕೊಂಡಿರೋ ಬಿಡಬೇಡಿ. ಫಾರ್ಟಿ ಮೆಂಬರ್ಸ್ಗೆ ಸಿಗುತ್ತೆ ಗೈಸ್, ಫಾರ್ಟಿ ಮೆಂಬರ್ಸ್ಗೆ ರ್ಯಾಂಡಮ್ ವಿನ್ನರ್ಸ್ಗೆ ಅನ್ನೋದು ಸಿಗ್ತಾ ಹೋಗುತ್ತೆ. ಇದರಲ್ಲಿ ಸಾವಿರದ ಎಂಟುನೂರು ಯು ಸಿ ಅನ್ನೋದು ಸಿಗುತ್ತೆ ಗೈಸ್. ಮರೀದಿರ ಎಲ್ಲರಿಗೂ ಶೇರ್ ಮಾಡಿ, ನೀವು ಟ್ರೈ ಮಾಡಿ ನೋಡಿ ಗೈಸ್, ಬಿಡಬೇಡಿ. One thousand eight hundred U C ಸಿಗುತ್ತೆ ಅಂದರೆ ಬಿಡ್ತೀರಾ ಗೈಸ್? ಹೋಗಿ ಟ್ರೈ ಮಾಡಿ ನೋಡಿ, ಲಕ್ಕಿ ಇದ್ರೆ ನಿಮ್ಗೂ ಸಿಗುತ್ತೆ. ಏನಕ್ಕಾದ್ರೂ ಸ್ಪಿನ್ ಮಾಡೋಕ್ಕಾಗುತ್ತೆ, ಇಲ್ಲ ಎಷ್ಟೊಂದು ಜನ ಆರ್ ಪಿ ಇಸ್ಕೊಂಡಿಲ್ದಿರೋ ಇರ್ತೀರ, ಅವ್ರಿಗೂ ಸಿಗುತ್ತೆ, ಓಕೆನಾ. ಆರ್ ಪಿ ಇಸ್ಕೊಂಡು ಇಲ್ದಿರೋರಿಗೆ one thousand eight hundred U C ಅನ್ನೋದು ದೊಡ್ಡದೇ ಅನಿಸುತ್ತೆ ಆ್ಯಕ್ಚುಲಿ. ಹೋಗಿ ಒಂದ್ಸಲಿ ನೀವು ಟ್ರೈ ಮಾಡಿ. ಇದನ್ನು ಯಾವ ಥರ ಅಪ್ಲೋಡ್ ಮಾಡೋದು ಏನು ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಏನಿಲ್ಲ ಗೈಸ್, ಸಿಂಪಲಾಗಿ ನಿಮ್ಮ ಇನ್ಸ್ಟಾಗ್ರಾಮ್ ನಿಮ್ಮ ಪ್ರೊಫೈಲಲ್ಲೇ ಆ್ಯಡ್ ಮಾಡಬೇಕು. ನಿಮ್ಮ ಪ್ರೊಫೈಲಲ್ಲಿ ಆ್ಯಡ್ ಮಾಡಿ ಏನಿಲ್ಲ, ಎರಡು ಹ್ಯಾಶ್ ಟ್ಯಾಗ್ ಹೇಳಿದ್ನಲ್ಲ ಅದನ್ನು ಹೋಗಿ ನೀವು ಹಾಕ್ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಮೇಯ್ನ್ ಇನ್ನೂ ರನ್ನಿಂಗಲ್ಲೇ ಇದೆ. ಈ ಡಿಸ್ಕಾರ್ಡಲ್ಲಿ ಬಂದು ನಾನು ತೋರಿಸ್ತಾ ಇದ್ದೀನಲ್ವಾ, ಇಲ್ಲಿ ಮೇಲೆ ನೀವು ನೋಡ್ಕೋಬೋದು. ಇದನ್ನು ಬಂದು ನೀವು ಡಿಸ್ಕಾರ್ಡಲ್ಲಿ ಕೂಡ ಅಪ್ಲೋಡ್ ಮಾಡ್ಬೋದು. ಇಲ್ಲಿ ಅಪ್ಲೋಡ್ ಮಾಡಿರೋರ್ನು ತೋರಿಸ್ತೀನಿ ನೋಡಿ. ಇನ್ನೊಂದು ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ನಲ್ಲ, ನಿಮ್ಮ ಐಡಿಯಲ್ಲೇ ಅಪ್ಲೋಡ್ ಮಾಡಿಕೊಂಡು ಮೇಯ್ನ್ ಬೆಟಲ್ ಗ್ರೌಂಡ್ನ ಹ್ಯಾಶ್ ಟ್ಯಾಗ್ ಮಾಡಿ, ಮತ್ತು ನಾನು ಹೇಳಿದ್ನಲ್ಲ ಸ್ಪೂಕಿ ಶೆಡೌನ್ ಅನ್ನೋದು ಒಂದು ಹ್ಯಾಶ್ ಟ್ಯಾಗು, ಮತ್ತು B G M I community ಅನ್ನೋದು ಹ್ಯಾಶ್ ಟ್ಯಾಗ್ನ ಮರಿಬೇಡ ಗೈಸ್. ಹಂಗೆ ನಿಮ್ಮ I D ಇಲ್ಲಿ ಅಪ್ಲೋಡ್ ಮಾಡಿದ್ದಾರೆ ನೋಡಿ ಯಾವ ಥರ ಏನು ಅಂತ. ಇಮೇಜ್ ಹಾಕಿ ಫಸ್ಟು, ಅದ್ರ ಕೆಳಗಡೆ ನಿಮ್ಮ I D ಹಾಕಿ. ಈ ಇಮೇಜ್ ಹಾಕ್ಬಿಟ್ಟು ಏನಾದರೂ ಫನ್ನಿ ಥಿಂಗ್ಸ್ ಏನಾದರೂ ಬಾ ಟೈಟಲ್ ಏನಾದರೂ ಹಾಕಂಗಿದ್ರೆ ಹಾಕಿ, ಇಲ್ಲ ಏನಾದರೂ ಒಂದು ಹಾಕಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ ಇನ್ಸ್ಟಾಗ್ರಾಮ್ ಆರ್ ಡಿಸ್ಕಾರ್ಡಲ್ಲಿ. ಮೇಯ್ನ್ ಥಿಂಕು ಹೇಳ್ನಲ್ಲ ಗೈಸ್, ಸ್ಪೂಕಿ ಶೆಡೋನ್ ಅನ್ನೋ ಒಂದು ಹ್ಯಾಶ್ ಟ್ಯಾಗು ಮತ್ತು B G M I community ಅನ್ನೋದನ್ನ ಹಾಕ್ಲೇಬೇಕು ನೀವು, ಓಕೆನಾ. ಅವರು ರ್ಯಾಂಡಮ್ ಆಗಿ ಪಿಕ್ ಮಾಡಿ ನಿಮ್ಗೆ ಕೊಡ್ತಾರೆ. ಇಲ್ಲಿ ನೋಡಿ ವೀಡಿಯೋಸು ಹಾಕಿದ್ದಾರೆ, ಇಮೇಜಸ್ಸು ಹಾಕಿದ್ದಾರೆ. ಏನಾದರೂ ಫನ್ನಿ ಮೂಮೆಂಟು ಇಲ್ಲ ಅಟ್ರಾಕ್ಟಿವ್ ಆಗೋ ಇಮೇಜಸ್ ಯಾವ್ದಾನ ಒಂದು ಹಾಕ್ಬೇಕಾಗುತ್ತೆ. ಅದರಲ್ಲಿ ನಿಮ್ಗೆ ಯಾವ್ದಾನ ಇಷ್ಟ ಆಗೋದು, ಇಷ್ಟ ಆಗೋ ಥರ ಯಾವ್ದಾನ ಒಂದು ಇಮೇಜ್ನ ಸ್ಕ್ರೀನ್ಶಾಟ್ ಹಿಡ್ದು ಇಲ್ಲ ವೀಡಿಯೋ ಮಾಡಿ, ಒಂದಿಷ್ಟು ಸೆಕೆಂಡ್ಸ್ ಅನ್ನೋದು ವೀಡಿಯೋ ಮಾಡಿ ನೀವು ಸ್ಕ್ರೀನ್ಶಾಟ್ ಹಾಕಿ, ಇಲ್ಲಿ I D ನೋಡಿ B G M I I D ಅಂತ ಹಾಕಿ, ಮತ್ತು ಇಲ್ಲಿ ನೋಡಿ ಅವ್ರು ಹ್ಯಾಶ್ ಟ್ಯಾಗ್ ಹಾಕಿದ್ದಾರೆ, spooky shutdown and hashtag B G M I community ಅನ್ನೋದು ಮೋರ್ ಇಂಪಾರ್ಟೆಂಟ್ ಇನ್ this ಈವೆಂಟಲ್ಲಿ, ಓಕೆನಾ? ಒನ್ ಏಯ್ಟಿ ಯು ಸಿ ಅನ್ನೋದು ಸಿಗ್ತಾ ಇದೆ. ಹಂಗೆ ಫ್ಯೂಚರಲ್ಲಿ ಇದೇ ಥರ ಯು ಸಿ ಏನಾದರೂ ಆ್ಯಡ್ ಮಾಡ್ತಾ ಹೋಗ್ತಾ ಇದ್ರೆ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಒಂದು ಸ್ವಲ್ಪ ಲೇಟಾಗಿ ಅಪ್ಡೇಟ್ ಮಾಡಿದ್ದೀನಿ, ಅದೇ ಸಿಕ್ಕೇ ಸಿಗುತ್ತೆ. ಯಾರಿಗಾನ ಸಿಕ್ಕಿದ್ರೆ ಗೈಸ್ ಮರೀದಿರ ನನಗೆ ವಿಡಿಯೋ ಶೇರ್ ಮಾಡಿ ಯಾಕೆ, ಓಕೆನಾ? ಸಿಕ್ಕೈತೆ ಅಂತ ಒಂದು ವಿಡಿಯೋ ಶೇರ್ ಮಾಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ವಿಡಿಯೋ ಹಾಕ್ತಾ ಹೋಗ್ತಾ ಇರ್ತೀನಿ. ನೀವು ಕಮೆಂಟ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ನಾವು ಕಮೆಂಟಲ್ಲಿ ಕೇಳಿ ಗೈಸ್, ನಾನು ಕ್ಲಿಯರ್ ಮಾಡ್ಕೊಡ್ತೀನಿ, ಓಕೆನಾ? ಯಾವ ಥರ ಅಪ್ಲೋಡ್ ಮಾಡೋದು, ಹೆಂಗೆ ಅಪ್ಲೋಡ್ ಮಾಡೋದು ಇಮೇಜಸ್ಸು, ಏನಾದರೂ ಒಂದು ಡೌಟ್ ಇದ್ದರೆ ಕಮೆಂಟಲ್ಲೇ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಯಾವ ಥರ ಏನು ಹೆಂಗೆ ಅಂತ ನಾನು ಪರ್ಸ್ನಲಾಗಿ ಕಮೆಂಟ್ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ಥರ ಏನು ಅಪ್ಲೋಡ್ ಮಾಡೋದು ಅಂತ. ಇದು ಇಪ್ಪತ್ನಾಲ್ಕು ತಾರೀಕಿಂದ ಏಳನೇ ತಾರೀಕುವರೆಗೂ ಇರುತ್ತೆ ಗೈಸ್, ಅಕ್ಟೋಬರ್ ಏಳನೇ ತಾರೀಕು ಅನ್ನೋದುವರೆಗೂ ಇರುತ್ತೆ. ಮರೀದಿರ ಹೋಗಿ ಈವೆಂಟ್ನ ಪಾರ್ಟಿಸಿಪೇಟ್ ಮಾಡಿ, ಮರಿಬೇಡಿ ಗೈಸ್, ಓಕೆನಾ? ರಿವಾರ್ಡ್ ನೋಡ್ಬೋದು ಇಲ್ಲಿ one eight hundred U C ಅನ್ನೋದು ಸುಮ್ಮನೆನಾ? Event winner rolled out for fourteen days ಅನ್ನೋದು ಇರುತ್ತೆ ಗೈಸ್, ಓಕೆನಾ? ಹಂಗೆ ನಾನು B G M I live ಬರ್ತಾ ಇದ್ದೀನಿ ಗೈಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟಲ್ಲೂ ಕೇಳಿ, ಇಲ್ಲಾಂತಂದರೆ ನಾನು ಲೈವ್ ಬರ್ತೀನಿ ಹತ್ತು ಗಂಟೆಗೆ ಇಲ್ಲ ಏಯ್ಟ್ ಓ ಕ್ಲಾಕಿಗೆ ನಾನು ಲೈವ್ ಅನ್ನೋದು ಬರ್ತೀನಿ, ಓಕೆನಾ? ಇವತ್ತು ಬಂದು ಲೈವಿಗೆ ಜಾಯ್ನ್ ಆಗಿ, ಬಂದು ಸೆಕೆಂಡ್ ಚಾನಲ್ ಬರ್ತಾ ಇರೋದು ಗೈಸ್. ಲೈವ್ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬಂದು ಕ್ಲಿಕ್ ಆಗಿ ಸಪೋರ್ಟ್ ಮಾಡಿ ಆ ಚಾನಲ್ಗೆ. ಮಸ್ತ್ ಫನ್ನಿ ಮೂಮೆಂಟಾಗಿ ತಗೊಂಡೋಗೋಣ, ನಿಮ್ಮ ಜೊತೆನೂ ಆಡ್ತೀನಿ. ರಿಕ್ವೆಸ್ಟ್ ಕಳಿಸಿ, ನಾನು ಎಲ್ಲ B G M I ಲೈವಲ್ಲಿ ಬರ್ತಾನೆ, I D ಎಲ್ಲ ಮೆನ್ಷನ್ ಮಾಡಿರ್ತೀನಿ. ರಿಕ್ವೆಸ್ಟ್ ಕಳಿಸ್ಕೊಂಡು ಲೈವ್ ಆಡೋ ಲೈವಲ್ಲಿ ಇರ್ತೀನಿ, ಬನ್ನಿ. ಇದ್ರ ಬಗ್ಗೆನೂ ಡೌಟ್ಸ್ ಇದ್ದರೆ ನಾನು ಅದ್ರಲ್ಲಿ ಕ್ಲಿಯರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಯಾರ್ಯಾರು ಬಂದು ಜಾಯ್ನ್ ಆಗ್ತಿರೋ ಅವರೆಲ್ಲ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಒಂದು ಕಮೆಂಟ್ ಅನ್ನೋದು ಮಾಡಿ ಗೈಸ್, ಓಕೆನಾ? ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಈ ವಿಡಿಯೋಸಲ್ಲಿ ಯು ಸಿ ಸಿಕ್ಕಿದ್ರೆ ಇನ್ನೊಂದು ಮೇನ್ ಪಾಯಿಂಟ್ ಬಂದು ಯು ಸಿ ಯಾರಿಗಾನ ಸಿಕ್ಕಿದ್ರೆ ನನಗೆ ವಿಡಿಯೋ ಕಳಿಸ್ಕೊಡಿ ಗೈಸ್, ಓಕೆನಾ? ನೀವು ಕಮೆಂಟಲ್ಲೇ ಮೆಸೇಜ್ ಮಾಡಿ, ಜಾಸ್ತಿ ಜನ ಕಮೆಂಟ್ಸ್ ಏನೂ ಮಾಡಲ್ಲ, ಬಟ್ ಆ ಥರ ಏನಾದರೂ ಸಿಕ್ತಂದರೆ ಕಮೆಂಟ್ ಮಾಡಿ, ನಾನು ಆ ವಿಡಿಯೋನ ತಗೊಂಡು ನಾನು ವೀಡಿಯೋದಲ್ಲಿ ಹಾಕಿ ತೋರಿಸ್ತೀನಿ. ನೋಡಿ ಗೈಸ್, ಇವ್ರಿಗೆ ಸಿಕ್ಕಿದೆ thousand eight hundred U C ಅನ್ನೋದು ಪಕ್ಕಾ ಸಿಗುತ್ತೆ ಗೈಸ್. ನನ್ನ ವೀಡಿಯೋ ಒಂದು ಸಾವಿರ ಜನ ನೋಡಿದ್ರೇನೋ ಅದರಲ್ಲಿ ಒಂದು ನೂರು ಜನ ನೋಡಿದ್ರೆ ಯಾರಿಗಾನ ಒಬ್ರಿಗಾದ್ರೂ ಸಿಗೋ ಚಾನ್ಸಸ್ ಇರುತ್ತೆ, ಸಿಕ್ಕೇ ಸಿಗುತ್ತೆ ಗೈಸ್. ಅದರಲ್ಲಿ ಎಷ್ಟೊಂದು ರಿವಾರ್ಡ್ಸ್ ಎಲ್ಲ ನಾನು ಹಳೆ ವೀಡಿಯೋಸಲ್ಲೆಲ್ಲ ಫೋನೆಲ್ಲ ವಿನ್ ಆಗಿದೆ, ಆ ಥರ ಎಲ್ಲ ನಾನು ತೋರಿಸಿದ್ದೀನಿ. ಬಟ್ ಎಷ್ಟೊಂದು ಜನ ಅವಾಗ ಸಬ್ಸ್ಕ್ರೈಬರ್ಸ್ ಆಗಿರಲಿಲ್ಲ. ಆದರೆ ಲಕ್ಕಿ ಈ ಥರ ಯೂಸ್ಫುಲ್ ವೀಡಿಯೋಸು ಮತ್ತು ಯೂಸ್ಫುಲ್ ಅಪ್ಡೇಟ್ಸ್ ನೋಡ್ತಾ ಇರಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಆವಾಗೇ ನಿಮ್ಗೆ ಈ ಥರ ರಿವಾರ್ಡ್ಸ್ ಎಲ್ಲ ಸಿಗ್ತಾ ಹೋಗ್ತಾ ಇರುತ್ತೆ. ಇದೊಂದು ಸ್ವಲ್ಪ ಲೇಟಾಗಿ ಹಾಕಿದ್ದೀನಿ ವೀಡಿಯೋ, ಫ್ಯೂಚರಲ್ಲಿ ನಾನು ಜಲ್ ಜಲ್ದಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಲೈಕ್ ಮಾಡ್ಕೊಳ್ಳಿ. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ. This your boy BaToxic. Bye bye, see you soon guys. ಲೈವಲ್ಲಿ ಸಿಗೋಣ ಗೈಸ್, ಬಂದು ಜಾಯ್ನ್ ಆಗಿ.